ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲ್ಭಾಗದಲ್ಲಿ ನೂತನವಾಗಿ ಗ್ರಾಮ ಪಂಚಾಯಿತಿ ಸಭಾಂಗಣವನ್ನು ನಿರ್ಮಾಣ ಮಾಡಲು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರಿಂದ ಪೂಜೆಯನ್ನು ನೆರವೇರಿಸಲಾಯಿತು. ಅಂದಾಜು 10 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಯನ್ನು ಮಾಡಲಾಗ್ತಿದ್ದು, 5 ಲಕ್ಷ ಗ್ರಾಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರದಿಂದ 5 ಲಕ್ಷ ಬಂದಿದ್ದು, ಉಳಿದ 5 ಲಕ್ಷ ಹಣವನ್ನು ಅಧ್ಯಕ್ಷರು ನೀಡ್ತಾ ಇದ್ದು, ಬಹಳ ಸುಸಜ್ಜಿತವಾದಂತಹ ಗ್ರಾಮ ಪಂಚಾಯಿತಿ ಕಟ್ಟಡ ಮೇಲ್ಭಾಗದಲ್ಲಿ ಸಭಾಂಗಣವನ್ನು ನಿರ್ಮಾಣ ಮಾಡ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಪಿಡಿಒ ಮಾತನಾಡಿ, 10 ಲಕ್ಷ ವೆಚ್ಚದಲ್ಲಿ ಬಹಳ ಸುಸಜ್ಜಿತವಾದಂತಹ ಸಭಾಂಗಣ ನಿರ್ಮಾಣ ಮಾಡಲು ಶಾಸಕರ ಸಹಾಯ ಹಸ್ತದಿಂದ ಭೂಮಿ ಪೂಜೆ ಮಾಡಲಾಗಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು 3 ಶಾಲೆಗಳ ನಲಿಕಲಿ ಕಾರ್ಯಕ್ರಮಕ್ಕೆ ಅನುಕೂಲವಾಗುವಂತಹ ಟೇಬಲ್ಗಳನ್ನು ಹಾಗೂ ಚೇರ್ಗಳನ್ನು ವಿತರಣೆ ಮಾಡಿದ್ರು.
ತುಂಬ ನಮಸ್ಕಾರನ ಇದು ಮಾಡ್ತಾ, ಇವತ್ತಿನ ದಿನ ನಮ್ಮ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ಏನಂದರೆ, ಮೊನ್ನೆ ವರ್ಷ ನಮ್ಮದು ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ನಮ್ಮ ಪಂಚಾಯಿತಿ ಆಯ್ಕೆ ಆಗಿತ್ತು. ಆ ಅನುದಾನ ನಮಗೆ ಈ ಮಂತಲ್ಲಿ ಲಾಸ್ಟ್ ವೀಕಲ್ಲಿ ನಮ್ಗೆ ಅನುದಾನ ರಿಲೀಸ್ ಆಯಿತು 5 ಲಕ್ಷ. ಅದರಿಂದ ನಾವು ಆ ಫಂಡ್ನ ಯೂಸ್ ಮಾಡಿಕೊಂಡು ಹಂಗೆ ನಮ್ಮ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲೆ ಒಂದು ಸಭಾಂಗಣ ನಿರ್ಮಾಣ ಮಾಡಬೇಕು ಅಂತ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿದ್ರು. ಅದೇ ರೀತಿ ನಾವು MLA ಅವ್ರನ್ನೂ ಅಪ್ರೋಚ್ ಮಾಡಿದಾಗ ಅವರು ಸಹ ಅವರ ಅನುದಾನದಲ್ಲಿ ಒಂದು 5 ಲಕ್ಷನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ 5 ಲಕ್ಷಕ್ಕೆ ಅದನ್ನು ಇದು ಮಾಡಿಕೊಂಡು ಉಳಿಕೆನ ಇನ್ನು ಬರೋವಂಥದ್ದು ನಮ್ಮ ಗ್ರಾಮ ಪಂಚಾಯಿತಿ ಸ್ವಂತ ಅನುದಾನದಿಂದ ಅದನ್ನು ಕನ್ವರ್ಜೆನ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಅದ್ಭುತವಾದ ಒಂದು ಸಭಾಂಗಣನ ನಿರ್ಮಿಸಬೇಕು ಅಂತ ನಮ್ಮ ಸಭೆಯಲ್ಲಿ ತೀರ್ಮಾನ ತಗೊಳ್ಳಲಾಯಿತು.